ಹಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು 10th ಮ್ಯಾಥ್ಸ್ನ ಅಧ್ಯಾಯ 3ರಲ್ಲಿ ಅಭ್ಯಾಸ 3.1ರಲ್ಲಿ ನಾವು ಸೆಕೆಂಡ್ ಕ್ವಶನನ್ನು ಬಿಡಿಸ್ತಾ ಇದ್ದೀವಿ. ಈ ಸೆಕೆಂಡ್ ಕ್ವಶನಲ್ಲಿ ಕೊಟ್ಟಿದ್ದಾರೆ A1 ಭಾಗಿಲೆ A2, B1 ಭಾಗಿಲೆ B2, C1 ಭಾಗಿಲೆ C2 ಅನುಪಾತಗಳನ್ನು ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪ್ರತಿನಿಧಿಸುವ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆಯೇ ಅಥವಾ ಸಮಾಂತರವಾಗಿವೆ ಅಥವಾ ಐಕ್ಯಗೊಂಡಿವೆ ಎಂಬುದನ್ನು ಕಂಡುಹಿಡಿಯಿರಿ. ನಾವು ಅದಕ್ಕಿಂತ ಮೊದಲು ಇದನ್ನು ತಿಳ್ಕೋಬೇಕು. ಇಲ್ಲಿ A1 ಭಾಗಿಲೆ A2, B1 ಭಾಗಿಲೆ B2 ಅಸಮ ಇತ್ತು ಅಂದರೆ ಅದು ಛೇದಿಸುತ್ತದೆ, ಹೌದಾ? ಈ ರೀತಿ ನಾವು ಗ್ರಾಫ್ನಲ್ಲಿ ಮಾಡಿದಂಗೆ ಈ ರೀತಿ ಛೇದಿಸಲ್ಪಡುತ್ತವೆ ಒಂದು ಪಾಯಿಂಟ್ನಲ್ಲಿ. A1 B1 C2 ಮತ್ತು ಇವೆಲ್ಲ ಸಮವಾಗಿದ್ದರೆ ಇದು ಐಕ್ಯಗೊಂಡಿವೆ ಅಂತ. ಅಂದರೆ ನಾಲ್ಕು ಬಿಂದುಗಳು ಒಂದೇ ಲೈನ್ ಮೇಲೆ ಬರುತ್ತೆ, ಒಂದೇ ಲೈನ್ ಬರ್ತದೆ, ಅದನ್ನು ಏನಾಗಿರುತ್ತದೆ? ಐಕ್ಯಗೊಂಡಿವೆ. A1 A2 B1 B2 ಸಮ ಇದ್ದು C1 C2 ಅಸಮ ಇತ್ತು ಅಂದರೆ ಆ ರೇಖೆಗಳೇನಾಗಿರ್ತವೆ? ಸಮಾಂತರ, ಎಲ್ಲಿನೂ ಜಾಯಿನ್ ಆಗಲ್ಲ ಇವು, ಹೌದಾ? ಇವು ಎರಡು ಏನಾಗಿರ್ತವ? ಸ್ಥಿರವಾಗಿರ್ತವ. ಇದು ಒಂದು ಏನಾಗಿರ್ತದೆ? ಅಸ್ಥಿರ. ಯಾಕಂದರೆ ಇಲ್ಲಿ ಅಸಮಾನ ಇದೆ, ಇವೆರಡು ಸಮ ಅವ, ಆದರೆ ಇಲ್ಲಿ ಒಂದು ಸಮ ಒಂದು ಅಸಮ, ಅದಕ್ಕಾಗಿ ಇದು ಅಸ್ಥಿರ ಅಂತ ಕರಿತೀವಿ. ಈ ರೀತಿಯಾಗಿ ನಾವು ಈ ಕೆಳಗಿನ ಸಮೀಕರಣಗಳನ್ನು ಬಿಡಿಸಿ ತಗೊಂಡು ಈ ರೀತಿ ನಾವು ಐಕ್ಯ ಛೇದಿಸುತ್ತೇವೆ ಅಥವಾ ಸಮಾಂತರವಾಗಿವೆ ಅಥವಾ ಐಕ್ಯಗೊಂಡಿದೆ ಅಂತ ಹೇಳಬೇಕು. ಮೊದಲು A1 A2 ಈ ರೀತಿಯಾಗಿ ಇಟ್ಕೋತೀವಿ, B1 B2 ಮೊದಲು ಇವೆರಡು ಬಿಡಿಸ್ಕೋತೀವಿ. ಒಂದು ವೇಳೆ ಇದು ಸಮ ಇತ್ತು ಅಂದರೆ ಮಾತ್ರ C1 C2 ಹೋಗ್ತೀವಿ. ಇಲ್ಲಿ A1 A2 ಅಂದರೆ ಏನು? ಈ ಸಂಖ್ಯೆಗಳು ಇದು ಚರಾಕ್ಷರಗಳಾಗಿರುತ್ತವೆ, ಹೌದಾ? ಇದು ಸಹಗುಣಕಗಳು ಅಂತ ಕರಿತೀವಿ. ಇದು ಏನಾಗಿರುತ್ತದೆ? A1 A2, ಇದು A1 A2 B1 B2 C1 C2, ಕೇವಲ ನಂಬರ್ ಅಷ್ಟೇ, Y X ಅನ್ನು ತಗೊಳ್ಬಾರ್ದು. ಇಲ್ಲಿ A1 ಅಂದರೆ 5 ಬಾಗಿಲೆ A2 ಅಂದರೆ 7. ಇದು ಛೇದ ಹೋಗಲ್ಲ, ಛೇದ ಹೋಯಿತು ಅಂದರೆ ಹೋಗಿಸ್ಬೇಕು ನಾವು. ಈಗ B1 ಅಂದರೆ 4 ಬಾಗಿಲೆ ಇದು ಪ್ಲಸ್ನಲ್ಲಿ 6, ಎಷ್ಟು ಬಂತು? 2 2 4, 2 3 6 ಅಂದರೆ 2 ಬಾಗಿಲೆ 3, ಅಂದರೆ ಇದು ಅಸಮ ಆಯಿತು. ಇದು 5 ಬಾಗಿಲೆ 7, ಇದು 2 ಬಾಗಿಲೆ 3, ಅಂದರೆ ಇದು ಅಸಮ ಆಗ್ತದೆ. A1 ಬಾಗಿಲೆ B2 ಅಸಮ B1 ಬಾಗಿಲೆ B2. ಈ ರೀತಿ ಬಂತು ಅಂದರೆ ಯಾವ ಲೈನ್ ಆಗಿರ್ತದೆ? ಇದು first one A1 A2 B1 B2 ಇತ್ತಂದರೆ ಇದು ಛೇದಿಸುತ್ತದೆ. ಆದ್ದರಿಂದ ಸರಳ ರೇಖೆಗಳು ಛೇದಿಸುತ್ತವೆ. ಇದು ಫಸ್ಟ್ ಕ್ವಶನ್. ಸೆಕೆಂಡ್ನಲ್ಲಿ ಇಲ್ಲಿನೂ ಸಹ A1 A2 B1 B2 C1 C2 ನೋಡಬೇಕು ನಾವು ಇವಾಗ. A1 A2 ಅಂದರೆ ಇಲ್ಲಿ 9 ಭಾಗಿಲೆ 18, 9 ಭಾಗಿಲೆ 18, B1 B2 ಅಂದರೆ 3 ಭಾಗಿಲೆ 6, 3 ಭಾಗಿಲೆ 6, C1 C2 ಅಂದರೆ 12 ಭಾಗಿಲೆ 24.
ಹೌದಾ? ಇಲ್ಲಿ ಛೇದ ಹೋಗ್ತದೆ. ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೆರಡಲೆ 18, ಮೂರೊಂದಲೇ ಮೂರು, ಮೂರೆರಡಲೆ ಆರು, ಹನ್ನೆರಡು ಒಂದಲೇ ಹನ್ನೆರಡು ಎರಡಲೆ. ಅಷ್ಟು ಏನು ಬಂತು? ಒಂದು ಭಾಗಿಲೆ ಎರಡು, ಒಂದು ಭಾಗಿಲೆ ಎರಡು, ಒಂದು ಭಾಗಿಲೆ ಎರಡು. ಅಂದರೆ ಇದು ಎ ಒನ್ ಭಾಗಿಲೆ ಎ ಟು ಸಮ ಬಿ ಒನ್ ಭಾಗಿಲೆ ಬಿ ಟು, ಸಿ ಒನ್ ಭಾಗಿಲೆ ಸಿ ಟು, ಎರಡು ಮೂರು ಸಮ ಆಗಿಬಿಡುತ್ತೆ. ಸಮ ಆಯಿತು ಅಂದರೆ ಅದು ಯಾವುದಾಗಿರುತ್ತದೆ? ಐಕ್ಯಗೊಂಡಿವೆ. ಆದ್ದರಿಂದ ರೇಖೆಗಳೇನಾಗಿರ್ತವೆ? ಐಕ್ಯಗೊಂಡಿವೆ ಅಂತ ಬರೀಬೇಕು. ಇವಾಗ third, 6x minus 3y plus 10, 2x minus y plus 9 ಈ ರೀತಿಯಾಗಿ. ಇವಾಗ ಮತ್ತೆ a one a two, b one b two ಮೊದಲು ಇವೆರಡು ನೋಡ್ತೀವಿ, ಆಮೇಲೆ ಸಿ ಒನ್ ಸಿ ಟು. ಇದು ಸಮ ಇತ್ತಂದರೆ ಮುಂದಕ್ಕೆ ಹೋಗಬೇಕು. ಇದು ಆರು ಭಾಗಿಲೆ ಎರಡು, ಆರು ಭಾಗಿಲೆ ಎರಡು, ಇಲ್ಲಿ ಮೂರು ಭಾಗಿಲೆ ಒಂದು, ಮೂರು ಭಾಗಿಲೆ ಒಂದು. ಮೈನಸ್ ಮೈನಸ್ ಇತ್ತು ಅಂದರೆ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತದೆ, ಅಂದರೆ ಪ್ಲಸ್ಸೇ ಆಗಿ ಉಳಿತದೆ. ಮೂರು ಭಾಗಿಲೆ ಒಂದು, ಇಲ್ಲಿ ಹತ್ತು ಭಾಗಿಲೆ ಒಂಬತ್ತು. ಇದು ಎರಡೊಂದಲೇ ಎರಡು, ಎರಡು ಮೂರಲೇ ಆರು, ಉಳಿತು ಮೂರೇ. ಹೌದಾ? ತಳೀರಿ ಒಂದಿತ್ತು ಅಂದರೆ ಇಲ್ಲಿನೂ ಮೂರು ಭಾಗಿಲೆ ಒಂದು, ಇಲ್ಲಿ ಮಾತ್ರ ಏನಾಗಿದೆ? ಹತ್ತು ಭಾಗಿಲೆ ಯಾವುದೇ ಮಗ್ಗಿಂದ ಹೋಗಲ್ಲ. ಅಂದರೆ ಇದು ಏನಾಗ್ತದೆ? ಎ ಒನ್ ಭಾಗಿಲೆ ಎ ಟು ಮತ್ತು ಬಿ ಒನ್ ಭಾಗಿಲೆ ಬಿ ಟು ಸಮ ಅವ, ಮೂರು ಭಾಗಿಲೆ ಒಂದು, ಮೂರು ಭಾಗಿಲೆ ಒಂದು. ಆದರೆ ಸಿ ಒನ್ ಭಾಗಿಲೆ ಸಿ ಟು ಅಸಮ. ಅದಕ್ಕಾಗಿ ಇದು ಏನಾಗಿರುತ್ತೆ? ಇವು ಸಮಾಂತರವಾಗಿವೆ, ಸಮಾಂತರವಾಗಿವೆ ಅಂತ ಬರಿತೀವಿ. ಇದು third question. Next third question, a one ಭಾಗಿಲೆ A to, B one ಭಾಗಿಲೆ ಬಿ ಟು ಮತ್ತು ಸಿ ಒನ್ ಭಾಗಿಲೆ ಸಿ ಟು ಅನುಪಾತಗಳನ್ನು ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣಗಳು ಜೋಡಿಗಳು ಸ್ಥಿರವಾಗಿವೆ ಅಥವಾ ಅಸ್ಥಿರವಾಗಿವೆ ಎಂಬುದನ್ನು ಸೂಚಿಸಿ. ಹಿಂದಿನ ಕ್ವಶನಲ್ಲನ್ನು ನೋಡಿವಿ, ಇವೆರಡೂ ಛೇದಿಸುತ್ತವೆ ಮತ್ತು ಐಕ್ಯಗೊಂಡಿವೆ. ಅಂದರೆ ಎ ಒನ್ ಭಾಗಿಲೆ ಎ ಟು, ಬಿ ಒನ್ ಭಾಗಿಲೆ ಬಿ ಟು ಅಸಮ ಇತ್ತಂದ್ರೂ ಸ್ಥಿರವಾಗಿದೆ, ಅಥವಾ ಮೂರೂ ಸಮವಾಗಿದ್ದರೂ ಅದು ಸ್ಥಿರವಾಗಿದೆ. ಎರಡು ಸಮ ಇದ್ದು ಒಂದು ಅಸಮ ಇದ್ದರೆ ಅದು ಅಸ್ಥಿರವಾಗಿದೆ ಅಂತ ಬರೀಬೇಕು ಈ ರೀತಿಯಾಗಿ. ಈಗ ಫಸ್ಟ್ ಒನ್ ಮೂರು ಎಕ್ಸ್ ಪ್ಲಸ್ ಟೂ ವೈ ಸಮನಾಗಿದೆ ಇದು ಎರಡು ಎಕ್ಸ್ ಮೈನಸ್ ಮೂರು ಸಮನಾಗಿದೆ ಏಳು. ಅಂದರೆ ಇಲ್ಲಿ ಎ ಒನ್ ಎ ಟು ಮತ್ತು ಬಿ ಒನ್ ಬಿ ಟು ಮೊದಲು ಮಾಡಬೇಕು. ಈಕ್ವಲ್ ಇತ್ತು ಅಂದರೆ ಮತ್ತು ಸಿ ಒನ್ ಸಿ ಟು ಹೋಗಬೇಕು. ಇಲ್ಲಿ ಎ ಒನ್ ಮತ್ತು ಬಿ ಎ ಟು ಅಂದರೆ ಮೂರು ಭಾಗಿಲೆ ಎರಡು, ಇಲ್ಲಿ ಎ ಒನ್ ಭಾಗಿಲೆ ಎ ಟು ಅಂದರೆ ಇಲ್ಲಿ ಮೂರು ಭಾಗಿಲೆ ಎರಡು, ಮೂರು ಭಾಗಿಲೆ ಎರಡು, ಬಿ ಒನ್ ಭಾಗಿಲೆ ಬಿ ಟು ಅಂದರೆ ಎರಡು ಭಾಗಿಲೆ ಮೈನಸ್ ಮೂರು ಇದೆ, ಅಂದರೆ ಎರಡು ಭಾಗಿಲೆ ಮೈನಸ್ ಮೂರು ಅಂದರೆ ಇವೆರಡು ಅಸಮ ಆಯಿತು. ಇಲ್ಲಿ ಮೂರು ಭಾಗಿಲೆ ಎರಡು, ಇಲ್ಲಿ ಎರಡು ಭಾಗಿಲೆ ಮೈನಸ್ ಮೂರು. ಅದಕ್ಕಾಗಿ ಏನಾಗಿರುತ್ತದೆ? ಎ ಒನ್ ಭಾಗಿಲೆ ಎ ಟು ಅಸಮ ಬಿ ಒನ್ ಭಾಗಿಲೆ ಬಿ ಟು. ಅಂದರೆ ಇದು ಏನಾಗಿರುತ್ತೆ? ಛೇದಿಸಲ್ಪಡುತ್ತದೆ. ಛೇದಿಸಲ್ಪಟ್ಟರೆ ಇದು ಏನಾಗಿರುತ್ತದೆ? ಈ ರೀತಿ ಬಂದರೆ ಅದು ಏನಾಗಿರುತ್ತದೆ? ಸ್ಥಿರವಾಗಿರುತ್ತದೆ. ಅದಕ್ಕೆ ಇದನ್ನು ಬರಿತೀವಿ. ಆದ್ದರಿಂದ ಸ್ಥಿರವಾಗಿದೆ.
ಇದೇ ರೀತಿ ಸೆಕೆಂಡ್ ಕ್ವೆಶನ್, 2x minus 3y ಸಮನಾಗಿದೆ 8, 4x minus 6y ಸಮನಾಗಿದೆ 9. ಅಂದರೆ a1 ಭಾಗಿಲೆ a2 ಮತ್ತು b1 ಭಾಗಿಲೆ b2. A1 ಭಾಗಿಲೆ a2 ಅಂದರೆ 2 ಭಾಗಿಲೆ 4, ಅಂದರೆ ಎರಡೊಂದಲೇ ಎರಡು, ಎರಡೆರಡಲೇ ನಾಲ್ಕು, 1 ಭಾಗಿಲೆ 2. b1 ಭಾಗಿಲೆ b2 ಅಂದರೆ ಇಲ್ಲಿ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ, 3 ಭಾಗಿಲೆ 6 ಅಂದಂಗೆ ಮೈನಸ್ 3 ಭಾಗಿಲೆ ಮೈನಸ್ 6 ಅಂದರೆ ಕ್ಯಾನ್ಸಲ್, ಮೂರೆರಡಲೇ ಆರು, ಅಂದರೆ ಇದನ್ನು 1 ಭಾಗಿಲೆ 2 ಬಂತು. ಅಂದರೆ C1 C2 ಮಾಡಬೇಕು ಇವಾಗ. 8 ಭಾಗಿಲೆ 9, ಇದು ಛೇದ ಹೋಗಲ್ಲ, ಅಂದರೆ ಇದು 1 ಭಾಗಿಲೆ 2, 1 ಭಾಗಿಲೆ 2, 8 ಭಾಗಿಲೆ 9, ಅಂದರೆ ಇದು ಸಮ ಆಯಿತು, ಇದು ಅಸಮ ಆಯಿತು. ಅಂದರೆ a1 ಭಾಗಿಲೆ a2 ಸಮ b1 ಭಾಗಿಲೆ b2 ಅಸಮ c1 ಭಾಗಿಲೆ c2. A1 ಭಾಗಿಲೆ a2 b1 ಭಾಗಿಲೆ b2 ಸಮ, ಆದರೆ c1 ಭಾಗಿಲೆ c2 ಅಸಮ. ಇದು ಏನಾಗಿರುತ್ತದೆ? ಅಸ್ಥಿರವಾಗಿದೆ. ಥರ್ಡ್ ಕ್ವಶನ್, 3 ಭಾಗಿಲೆ 2 ಎಕ್ಸ್ ಪ್ಲಸ್ 5 ಭಾಗಿಲೆ 3 ವೈ ಸಮನಾಗಿದೆ 7, 9x minus 10y ಸಮನಾಗಿದೆ 14. ಮತ್ತು ಸೇಮ್ a1 ಭಾಗಿಲೆ a2 ಮೊದಲು ಬಿಡಿಸಬೇಕು. ಅಂದರೆ 3 ಭಾಗಿಲೆ 2 ಅಂದರೆ a1, a2 ಅಂದರೆ 9. ಏನೂ ಇರಲಿಲ್ಲ ಅಂದರೆ ಕೆಳಗೆ ಛೇದ ಒಂದಿರುತ್ತೆ. 3 ಭಾಗಿಲೆ 2 ಗುಣಾಕಾರದಲ್ಲಿ 9 ಭಾಗಿಲೆ 1 ಇದ್ದಿದ್ದು ಏನಾಗುತ್ತೆ? 1 ಭಾಗಿಲೆ 9. ಮೂರೊಂದಲೇ ಮೂರು, ಎರಡು ಒಂಬತ್ತಲೇ 18, ಮೂರೊಂದಲೇ ಮೂರು, ಮೂರು ಆರಲೇ 18. ಎಷ್ಟು ಬಂತು? 1 ಭಾಗಿಲೆ 6. ಈಗ b1 ಭಾಗಿಲೆ b2 ಅಂದರೆ b1 ಅಂದರೆ 5 ಭಾಗಿಲೆ 3 ಭಾಗಿಲೆ b2 ಅಂದರೆ ಮೈನಸ್ 10. ಇದನ್ನು ಕೆಳಗ 1. ಇದನ್ನೇ ಏನು ಮಾಡ್ತೀವಿ ಮತ್ತೆ ಗುಣಾಕಾರದಲ್ಲಿ 1 ಭಾಗಿಲೆ ಮೈನಸ್ 10, ಐದೊಂದಲೇ ಐದು, ಹತ್ತು ಮೂರಲೆ 30, ಐದೊಂದಲೇ ಐದು, ಐದಾರಲೆ 30, 1 ಭಾಗಿಲೆ 6. ಆದರೆ ಇದು ಏನಾಗಿದೆ? ಮೈನಸ್ನಲ್ಲಿ ಬಂದಿದೆ, ಇದು ಪ್ಲಸ್ನಲ್ಲಿದೆ. ಅದಕ್ಕಾಗಿ a1 ಭಾಗಿಲೆ a2 ಅಸಮ b1 ಭಾಗಿಲೆ b2, ಆದ್ದರಿಂದ ಇದು ಸ್ಥಿರವಾಗಿದೆ. ಇದು third question. Fourth one, 5x minus 3y equals to 10, 11 minus 10x plus 6y equals to minus 22. ಇದನ್ನು ಸಹ a1 a2 ಮತ್ತು b1 b2 ಅನ್ನು ಬಿಡಿಸ್ತಾ ಹೋಗಬೇಕು. a1 a2 ಅಂದರೆ 5 ಭಾಗಿಲೆ ಮೈನಸ್ 10, ಐದೊಂದಲೇ ಐದು, ಐದೆರಡಲೆ 10 ಅಂದರೆ 1 ಭಾಗಿಲೆ 2 ಮೈನಸ್ನಲ್ಲಿ. ಮತ್ತು ಮೈನಸ್ 3 ಭಾಗಿಲೆ 6, ಮೂರೊಂದಲೇ ಮೂರು, ಮೂರೆರಡಲೇ ಆರು, ಮೈನಸ್ 1 ಭಾಗಿಲೆ 2. ಅಂದರೆ ಮೈನಸ್ ಕೆಳಗಿರಲಿ ಅಥವಾ ಮೇಲಿರಲಿ ಅದನ್ನು ಮೈನಸ್ ಅಂತಲೇ ಹಿಡಿಬೇಕು, ಅಂದರೆ ಎರಡು ಸೇಮ್ ಅಂತ. c1 ಭಾಗಿಲೆ c2 11 minus 22, ಹನ್ನೊಂದೊಂದಲೇ ಹನ್ನೊಂದೆರಡಲೆ 22, ಇಲ್ಲಿನೂ 1 ಭಾಗಿಲೆ 2 ಮೈನಸ್ನಲ್ಲಿ ಸೇಮ್ ಬಂತು. ಅದಕ್ಕಾಗಿ a1 ಭಾಗಿಲೆ a2 ಸಮ b1 ಭಾಗಿಲೆ b2, ಇನ್ನೊಂದು c1 ಭಾಗಿಲೆ c2, ಇದು ಐಕ್ಯಗೊಂಡಿವೆ ಅಂತ ಬರುತ್ತೆ. ಅಂದರೆ ಇದು ಸೇಮ್ ಬರುತ್ತೆ, ಅಂದರೆ ಇದು ಸ್ಥಿರವಾಗಿದೆ.
ಸ್ಥಿರವಾಗಿದೆ. ಫಿಫ್ತ್ ಲಾಸ್ಟ್ ಒನ್, 4/3 ಎಕ್ಸ್ 2 ವೈ 8, 2 ಎಕ್ಸ್ ಪ್ಲಸ್ 3 ವೈ 12. ಇದನ್ನು ಸಹ ಎ ಒನ್ ಎ ಟು ಮತ್ತು ಬಿ ಒನ್ ಬಿ ಟು ಅನ್ನು ಮೊದಲು ಬಿಡಿಸ್ತಾ ಹೋಗಬೇಕು. ಎ ಒನ್ ಎ ಟು ಅಂದರೆ ಎ ಒನ್ ಅಂದರೆ 4/3, ಎ ಟು ಅಂದರೆ 2. ಇಲ್ಲಿ ಛೇದದಲ್ಲಿ ಏನೂ ಇರಲಿಲ್ಲ ಅಂದರೆ 1. 4/3 ಗುಣಾಕಾರದಲ್ಲಿ 2/1 ಇದ್ದಿದ್ದು ಈ ಸೈಡ್ ಬಂದರೆ 1/2. ಈ ರೀತಿ ಚೇಂಜ್ ಆಗುತ್ತೆ. ಛೇದ ಇದ್ದಿದ್ದು ಅಂಶ, ಅಂಶ ಇದ್ದಿದ್ದು ಛೇದ. ನಾಲ್ಕು ಒಂದಲೇ ನಾಲ್ಕು, ಮೂರೆರಡಲೇ ಆರು, ಎರಡೆರಡಲೇ ನಾಲ್ಕು, ಎರಡು ಮೂರಲೇ ಆರು, ಅಂದರೆ ಎಷ್ಟು ಬಂತು? 2/3. ಇಲ್ಲಿ 2/3 already B one B two same exact ಅದೇ ರೀತಿ ಕೊಟ್ಟಿದ್ದಾರೆ. ಸಿ ಒನ್ ಸಿ ಟು 8/12, ಮೂರು ನಾಲ್ಕಲೇ 12 ಅಥವಾ ನಾಲ್ಕೆರಡಲೇ ಎಂಟು, ನಾಲ್ಕು ಮೂರಲೇ 12. ಇದನ್ನು ಎಷ್ಟು ಬಂತು? ಎರಡು ಮೂರು, 2/3, 2/3, 2/3. ಅಂದರೆ ಇದನ್ನು ಎ ಒನ್ ಭಾಗಿಲೆ ಎ ಟು, ಬಿ ಒನ್ ಭಾಗಿಲೆ ಬಿ ಟು, ಸಿ ಒನ್ ಭಾಗಿಲೆ ಸಿ ಟು, ಇದನ್ನು ಏನಾಗಿರುತ್ತೆ? ಸ್ಥಿರವಾಗಿದೆ. ಇಲ್ಲಿಗೆ 3.1ರಲ್ಲಿ ಎರಡನೇ ಮತ್ತು ಮೂರನೇ ಕ್ವಶನ್ ಮುಗೀತು. ನೆಕ್ಸ್ಟ್ ಕ್ವಶನ್ ನೆಕ್ಸ್ಟ್ ವಿಡಿಯೋದಲ್ಲಿ.